ಸೂಜಿ ಮಲ್ಲೆ ರೋಜ ಮಲ್ಲೆ ಸಂಪಿಗೆ ತಾರೆ ರೋಜಾ ಹೂವ, ಈ ತರ ಸಾಂಗ್ಗಳು ಯಾರು ಕಲ್ತಾರೆ ಬ್ರೋ? ಎಂಟು ಕಾಳದಂತೆ ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಆಮೇಲೆ ಹೇಳು ಹೇಳು, welcome back.
Welcome back to Nanu nanna kanasu YouTube channel.
Hi hello friends, welcome back to Nanu nanna kanasu YouTube channel.
ಯೂಟ್ಯೂಬ್ನ ಇಲ್ಲಿ ಮಾಡಬೇಡ್ರಿ, ಇಲ್ಲೆಲ್ಲಾನು ಅಪಾಯಕಾರಿ ಜಾಗ. ಇಲ್ಲೆಲ್ಲ ಫೋನ್ ಎಲ್ಲ ಕೆಳಗ್ ಬಿದ್ದೋಗುತ್ತೆ.
ಏನು ಇಲ್ಲ.
ಮುಸ್ಕಾನ್.
ಇವತ್ತು ನಾವು ಮದ್ರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಮದರ ದೇವಸ್ಥಾನಕ್ಕೆ ಜೈ.
ಎಲ್ಲ ಆಟೋದಲ್ಲಿ ಹೊರಟಿದ್ದೀವಿ ಮದ್ರೆ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ಬರೋದು.
ಬನ್ನಿ ನೀವು ಹೋಗಿ.
ಸರಿ.
ಬನ್ನಿ ನೀವು ಬನ್ನಿ.
ಹೇಳು ಆಮೇಲೆ.
ಆಮೇಲೆ ನೀವು ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ?
ಅಲ್ಲಿ ನೋಡಿ ಹೇಳ್ಬೇಕು.
ನೀವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ? ವರ್ಷ ವರ್ಷ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ.
ಹಾಲಿಡೇಸ್ನ ಹೆಂಗೆ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯ್ತಾ? ಆಮೇಲೆ
ಚೆನ್ನಾಗಿ ಮ್ಯಾಲಿರೋ ದೇವರು ಒಳ್ಳೇದು ಮಾಡಲಿ.
ಸೊಸೆ ಸೊಸೆ ರಾಣಿ. ಮತ್ತೆ ಹೇಳು, ಇನ್ನೊಂದು ಹಾಡು ಹೇಳು ಇವಾಗ. ಜೀವನ್ ಇನ್ನೊಂದು ಹಾಡು ಹೇಳ್ತಾರೆ.
ಯಾವುದು?
ಯಾವ್ದಾದ್ರು ಹಾಡು ಹೇಳು.
ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾರಿ ಜೀವಿಸಿದೆ ನೀನಾದಿರೊಂದಿಗೆ
ನನ್ನ ಮಗ ಎಲ್ಲಿ ಕುತ್ಕೊಂಡಿದ್ದಾನೆ ನೋಡು. Set hi.
Finally ಶನಿಮಹಾತ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಫೈನಲಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಇವಾಗ ದೇವಸ್ಥಾನದ ಒಳಗಡೆ ಹೋಗ್ಬೇಕು. ದೇವಸ್ಥಾನದ ಒಳಗೆ ಹೋದ್ಮೇಲೆ ದೇವಸ್ಥಾನದ ಪೂಜೆ ಮುಗಿಸ್ಕೊಳ್ಬೇಕು. ಯಾವ ದೇವಸ್ಥಾನ ಅಂತ ನಿಮ್ಗೆ ತೋರಿಸ್ತೀನಿ. ಮಧುರೆಯಲ್ಲಿ ಶನಿಮಾತ್ಮನ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇದು ದೇವಸ್ಥಾನ. ಈ ಹೊರಗಡೆ ನೋಡಿ ಯಾವ ಥರ ಚೆನ್ನಾಗಿದೆ ಅಂತ.
ಬನ್ನಿ, ಕೈ ಎಲ್ಲ ತೊಳ್ಕೊಳ್ಳೋಣ ಬನ್ನಿ.
ಹಾಂ, ಫೋನ್ ಮಾಡ್ತೀವಿ. ಆಟೋದಾಗೆ ನಾವು ಬಂದಿದ್ದು, ಆಟ ಮಾಡ್ಕೊಂಡ್ ಬಂದಿದ್ದೀವಿ.
ಇವಾಗ ಕೈ ಕಾಲು ಎಲ್ಲ ತೊಳ್ಕೊಂಡು.
ಕೈ ಕಾಲು ಎಲ್ಲ ಹೋಗ್ತಾ ಇದ್ದಾರೆ. ನಾನು ನನ್ನ ಅಳಿಯ ಇಲ್ಲಿ ಹೋಗ್ತಾ ಇದ್ದೀವಿ.
ಕಾಲು ಎಲ್ಲ ತೊಳ್ಕೊಂತೀವಿ.
ಬನ್ನಿ, ದೇವಸ್ಥಾನಕ್ಕೆ ಹೋಗೋದ್ಕಿಂತ ಮುಂಚೆ ಎಲ್ಲ ಕಾಲು ತೊಳ್ಕೊಂಡು, ಕಾಲು ತೊಳ್ಕೊಳ.
ದೇವಸ್ಥಾನ.
ಹ್ಞೂ, ಯಾವ ಊರು? ಹ್ಞೂ, ಎಲ್ಲಿರೋದು?
<laughs> ನೆಲಮಂಗಳದ ಹತ್ರ ಮದುರೆ ದೇವಸ್ಥಾನ. ಎಲ್ಲ ಬಂದಿದೆ.
ಅಮ್ಮ ಕಾಲ್ ತೊಳ್ಕೊ ಬರ್ಬೇಕು.
ಕಳ್ಸಿಂದೆ.
ತೊಳ್ಕೊಂಡ ಇಲ್ಲಿ.
ಬನ್ನಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್ ಎಲ್ಲನೂ.
ಕಾಯಿ
ಹಾಂ, ಹಣ್ಣು ಕಾಯಿ ಮಾಡಿಸೋದಕ್ಕೆ ಕಾಯಿ ಎಲ್ಲನೂ ತಗೊಳ್ಬೇಕು. ಅಲ್ಲಿ ಹೋಗೋಣ, ಕಾಯಿ ತಗೊಳೋಣ. ನೋಡಿ, ನಮ್ಮ ಜೀವನ್ ಕರ್ಕೊಂಡು ಹೋಗ್ತಾ ಇದ್ದಾನೆ ಎಲ್ಲಿ ಏನು ಅಂತ ಹೇಳ್ಬಿಟ್ಟು. ಜೀವನ್ ಹೇಳು, ಜೀವನ್ ನಡಿ.
ಇವಾಗ ಕಾಯಿ ತಗೊಂಡು
ಕಾಯಿ ತಗೊಂಡು ಹೇಳು, ಯಾವ ಕಡೆ ಈ ಕಡೆ ಹೇಳ್ತಾ ಹೋಗ್ಬೇಕು ನೀನು. ಹಾಂ
ನೋಡಿ, ಇದೇ ದೇವಸ್ಥಾನ, ಇದೇ ದೇವಸ್ಥಾನ, ಇದೇ ದೇವಸ್ಥಾನ, ಶನಿಮಾತ್ಮನ ದೇವಸ್ಥಾನ.
ಹೇಳು, ಯಾವ ದೇವಸ್ಥಾನ? ಮದುರೆ ಶನಿಮಾತ್ಮನ ದೇವಸ್ಥಾನ ಇದು. ನೋಡಿ ಚೆನ್ನಾಗಿದೆ. ಮದುರೆ ಶನಿಮಾತ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ ನೀವು ಎಲ್ಲನೂ, ನೀವೆಲ್ಲನೂ ದರ್ಶನ ಮಾಡ್ಕೊಂಡು ಬಂತ್ರಿ.
ಶನ್ಮಾತ್ಮ ವಾಹನ ಹೇಳ್ತೀನಿ. ಶನ್ಮಾತ್ಮ ವಾಹನ ಅದು ಕಾಗೆ,
ಹಾಂ, ಶನಿಮಾತ್ಮನ ವಾಹನ ಯಾವ್ದಪ್ಪ?
ಅದು ಕಾಗೆ.
ಕಾಗೆ. ಹಾಂ, ಅವ್ರ ಹಣ್ಣು ಕಾಯಿ ತಗೊಂತ ಇದ್ದಾರೆ.
ಅದನ್ನೇನಂತಾರೆ?
ತಗೊಂಡ್ರ?
ಎರಡಮ್ಮಿ ಬಾಳೆಹಣ್ಣು.
ನಮ್ಮಮ್ಮನೇ ತಗೊಂಡ್ರು.
ಅಮ್ಮ ಎಳ್ಬತ್ತಿ ತಂಡಿ.
ಇನ್ನೂ ಸ್ವಲ್ಪ
ಕೊಟ್ಟಾರ.
ಹೋಗ ಸೇರೆ ಕೊಡುವಾಗ 10 ರೂಪಾಯಿ ಇದು ಸೇರೆ ಕೊಡುವಾಗ ಹೋಗಿ.
ಇವಾಗೆ ಕೊಟ್ಬಿಡ್ತೀರಿ. ಸ್ಕ್ಯಾನರ್ ಕೊಡಿ.
ಆಮೇಲೆ ಕ್ಯಾಶ್ ಕೊಡಿ, ಇಲ್ಲ ಬಂದೆ ಕೊಡಿ.
ಕ್ಯಾಶ್ ಇಲ್ಲ ನಮ್ಮ ಹತ್ರ. ಫೋನ್ ಪೇ.
ಆಯ್ತು.
ಆಮೇಲೆ ಅಂತ ಬಾ, ಪರವಾಗಿಲ್ಲ.
ತಗೊಂಡಿದ್ದು ಹಾಕೋದು ಇದ್ದಾಗೆ ಬಾವಾಗ್ರಿ.
ಇವಾಗ ಪೂಜೆ ಸಾಮಾನು ತಗೊಂಡಿದ್ದಾಯ್ತಾ?
150 ಅಮ್ಮ.
ಪೂಜೆ ಸಾಮಾನು ತಗೊಂಡಿದ್ದಾಯ್ತು.
ಸೇರಕ್ಕ.
ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ. ನನ್ನ ಮಗ ನೋಡ್ರಿ ನಿಂತಿರೋ
ಅದಕ್ಕೂ
ಕಾಣ್ತಿದ್ದೀವಲ್ಲ ಎಲ್ಲರೂ. ಬರ್ರಿ ಬರ್ರಿ, ಎಲ್ಲ ದೇವಸ್ಥಾನಕ್ಕೆ ಹೋಗೋಣ. ಎಲ್ಲ ನಿಂತ್ಕೊಳ್ರಿ ಅಲ್ಲಿ. ಗೌತಮ್
ಎಲ್ಲ ಕಾಣ್ತಾ ಇದ್ದೀರಾ? ಮತ್ತೆ ಅದನ್ನೇನೇನು ತೋರ್ಸ್.
ಎಲ್ಲ ರೆಡಿಯಾಗಿದ್ದೀವಿ, ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು.
ಅದಕ್ಕಿಂತ ಮೊದಲು ಎಳ್ಬತ್ತಿನ ತಂದು ಬೆಂಕಿಗೆ ಹಾಕಿ ಹೋಗೋಣ.
ಹಾಂ, ಅಗ್ನಿಗೆ ಹಾಕ್ಬೇಕು ಎಳ್ಬತ್ತಿದು. ಎಳ್ಬತ್ತಿ ತಗೊಂಡಿದ್ದೀರಾ? ಹಾಂ ಹಾಂ, ಬಾ.
ಇವಾಗ ಅಗ್ನಿ ನೋಡಿ, ಇವಾಗ ಅಗ್ನಿ ಹತ್ರ ಹೋಗಿ ಎಳ್ಬತ್ತಿನ.
ಹಾಂ ಹಾಂ, ಹಾಕೋಣ. ಆಯ್ತಾ?
ಹಾಂ, ಇದು ಶನಿಮಾತ್ಮಂಗೆ ತೋರಿಸು ಒಂಚೂರು.
ನಾನೇ ಹಾಕೋದು, ನಾನು ಹಾಕ್ತೀನಿ ಕೊಡು.
ಶನಿಮಾತ್ಮಂಗೆ ಎಳ್ಬತ್ತಿ ಹಾಕಬೇಕು, ಅದಕ್ಕೆ ಅದನ್ನು ಮುಟ್ಟಿ ಕೈ ಮುಕ್ಕೊಂಡು ಎಲ್ಲರೂ ಹಾಕ್ಬೇಕು. ಎಲ್ಲರ ಹೆಸ್ರು ಹೇಳ್ಕೊಂಡು ಒಳ್ಳೇದಾಗಲಿ ಅಂತೇಳಿ ಹಾಕ್ತಾಯಿದ್ದೀವಿ ನೋಡಿ.
ಬನ್ನಿ ಬನ್ನಿ ಬನ್ನಿ.
ನಂಗೂ ಸ್ವಲ್ಪ ಕೊಡು ಗೌತಮ್. ಎಲ್ಲಿ ನಾನು ಮುಟ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಕಾಪಾಡಪ್ಪ. ಅಷ್ಟೇ, ಕೈ ಮುಗಿಬಾರ್ದು, ಹಾಕ್ಬೇಕು ಇಲ್ಲಿ. ಹಾಂ, ಅಷ್ಟೇ. ಎಳ್ಬತ್ತಿನ ಹಾಕಿದ್ದಾಯಿತು. ಇಲ್ಲಿ ಎಳ್ಬತ್ತಿ ಹಾಕ್ತಾರೆ. ಇವಾಗ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಅದು ಬೀಳ್ಬಾರ್ದು ಸುಮ್ಮನೆ
ಬನ್ನಿ, ಎಲ್ಲ ದೇವಸ್ಥಾನದ ಒಳಗಡೆ ಹೋಗೋಣ ಇವಾಗ. ಇದು ಇಲ್ಲಿದೆ ಚಿಕ್ಕ ಮಧುರೆ ದೇವಸ್ಥಾನ, ಶನಿಮಾತ್ಮ ದೇವಾಲಯ, ಚಿಕ್ಕ ಮಧುರೆ.
ಬನ್ನಿ ಬನ್ನಿ ಬನ್ನಿ.
ನೀನು ಸ್ವಲ್ಪ ನಂಗೂ ಸ್ವಲ್ಪ ವೀಡಿಯೋ ಮಾಡಿಕೊಡೋ ಗೊತ್ತಮ್ಮ.
ಹೋಗ ಮಾಡು ನೀನು. ನಮ್ಮ ಮುಂದಕ್ಕೆ ಹೋಗಿ ಮಾಡೋದು ನಾವೆಲ್ಲ ಟಿಕೆಟ್ ತಗೋಬೇಕೇನಪ್ಪ?
ಗೌತಮ್ಮ, ಹಿಂಗೆ ಮಾಡು ತಗ, ನಾನು ಹೋಗ್ತಾ ಇದ್ದೀನಿ.
ಗಂಗಕ್ಕೆಲ್ಲ ಕುಂಕುಮ ಆಗುತ್ತೆ.
ಪೂಜೆ ನಡೀತಾ ಇದೆ.
ಟಿಕೆಟ್ ಕೊಟ್ಟು.
ಮತ್ತೆ ತಗೋ ನೀನು, ತಗೋ ನೀನು ಹಾಕು.
ಆಟೋ ಲೋಡ್ ಬೋರ್ಡ್ ಇದೆ, ಆದರೂ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲ ನೋಡಿ, ದೇವ್ರ ದರ್ಶನ ನೀವು ಇಲ್ಲೇ ಇದ್ದಾನೆ ಮಾಡ್ಕೊಂಬಿಡಿ. ಅಲ್ಲಿ ಅವ್ರದ್ದೆಲ್ಲ ಆಗಲಿ ಒಂದ್ಸತಿ. ಅಲ್ಲಿ ಪೂಜೆ ಆಗ್ತೈತಲ್ಲ, ಅವ್ರದ್ದೆಲ್ಲ ಆದಮೇಲೆ ನಮ್ಮ ಪೂಜೆ ಅನ್ಸುತ್ತೆ. ಅಲ್ಲೇ ವಡ ಹಾಕೊಂಡು ಬರಬೇಕು. ಹಾಂ, ಹೊಡೆದ್ರಾ? ಬರ್ರಿ, ಈಗ ಪೂಜೆಗೆ ಹೋಗೋಣ.
ಗೆಳೆಯರೇ, ಮೊಬೈಲ್ ಫೋನ್ not.
ಹಾಂ, ಫೈನಲಿ ದರ್ಶನ ಎಲ್ಲ ಮುಗೀತು. ಒಳಗಡೆ ದರ್ಶನದಲ್ಲಿ ವಿಡಿಯೋ ಮಾಡೋದಕ್ಕೆ, ಫೋಟೋ ತೆಗೆಯೋದಕ್ಕೆ ಏನಕ್ಕೂ ಬಿಡೋದಿಲ್ಲ. ಹಾಗಾಗಿ ವಿಡಿಯೋ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ, ಅದನ್ನು ಆ್ಯಡ್ ಮಾಡ್ತೀನಿ. ಇಲ್ಲಿ ಎಲ್ಲ ದರ್ಶನ ಮುಗಿಸ್ಕೊಂಬಂದು ಎಲ್ಲರೂ ಇಲ್ಲಿ ಕುತ್ಕೊಂಡಿದ್ದೀವಿ. ಹಾಯ್.
ಏನಕ್ಕಂದ್ರೆ
ಹಾಯ್, ಹಲೋ. ದರ್ಶನ ಮುಗೀತು. ಸಂಡೇ ಹಾಲಿಡೇಸ್, ಸಂಡೇ ಎಲ್ಲ ಯಾಕೆ ಬಂತು, ಹಾಲಿಡೇಸ್ ಇರೋದ್ರಿಂದ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಅದಕ್ಕೆ ಟೆಂಪಲ್ಗೆ ಹೋಗ್ಬೇಕು ಅಂತ ಟೆಂಪಲಿಗೆ ಕರ್ಕೊಂಬಂದಿದ್ದೀವಿ. ಏನು ಹೇಳು?
ಅಲ್ಲೆಲ್ಲೂ ಮೊಬೈಲ್ ಯೂಸ್ ಮಾಡಂಗಿಲ್ಲ, ದರ್ಶನ ಒಂದು ಮಾಡಬೇಕು.
ಅದಕ್ಕೆ ಯಾವಾಗಲೂ ಮೊಬೈಲ್ ಜೊತೆಗೆ ಇರ್ತಾರೆ ಜನ ಅಂತ ಹೇಳ್ಬಿಟ್ಟು ಎಲ್ಲ ದೇವಸ್ಥಾನದಲ್ಲೂ ಮೊಬೈಲ್ ಅಲೋ ಇಲ್ಲ. ದರ್ಶನ ಮಾಡಬೇಕಾದ್ರೆ ನೆಮ್ಮದಿಯಾಗಿ ನಾವಾಗಲಿ ಯಾರೇ ಆಗಲಿ ದೇವಸ್ಥಾನಕ್ಕೆ ಹೋದರೆ ನೆಮ್ಮದಿಯಾಗಿ ದೇವ್ರನ್ನ ನೋಡಿ ದರ್ಶನ ಮಾಡಿ, ಆಮೇಲೆ ಫೋಟೋಸು ವಿಡಿಯೋಸು ಎಲ್ಲನೂ ಆಮೇಲೆ ಮಾಡ್ಕೊಳ್ರಿ. ನಾವು ಅದೇ ಕೆಲಸ ಮಾಡಿದ್ದು, ದರ್ಶನ ಮಾಡಿ ಎಲ್ಲ ಆದಮೇಲೆ ವೀಡಿಯೋನ ಮಾಡ್ತಾಯಿರೋದು. ಒಳಗಡೆ ಗರ್ಭಗುಡಿಯಲ್ಲಿ ದೇವ್ರನ್ನ ನೋಡಬೇಕಾದ್ರೆ ನೆಮ್ಮದಿಯಾಗಿ ನಮ್ಮ ಮನಸ್ಸಲ್ಲಿ ಏನೇನು ಬೇಡ್ಕೊಳ್ಬೇಕು ಅನ್ನೋದಿರುತ್ತೋ ಅದನ್ನೆಲ್ಲ ಬೇಡ್ಕೊಳ್ಬೇಕು. ಆಮೇಲೆ ಹೊರಗಡೆ ಬಂದು ಫೋನಿಂದ ಯಾವಾಗಲೂ ಇದ್ದಿದ್ದೆ ಅಲ್ವಾ, ಹಂಗಾಗಿ ಫೋನ್ನ ಆಮೇಲೆ ಯೂಸ್ ಮಾಡಬೇಕು.
ಮಾಡೋದ್ರಲ್ಲೇ ಇರೋದು ನಮ್ಮಮ್ಮ.
ನೋಡಿ, ದರ್ಶನ ಮಾಡಿ ಎಲ್ಲ ಕುತ್ಕೊಂಡಿದ್ದೀವಿ ಇಲ್ಲಿ.
ಅಮ್ಮ ಒಳಗೇನು ಯೂಟ್ಯೂಬ್ ಮಾಡ್ಬೇಕಂತೆ.
ಮಾಡಬಾರ್ದು ಒಳಗಡೆ ಎಲ್ಲ, ಹೊರಗಡೆ ಅಷ್ಟೇ ಮಾಡ್ಬೋದು. ಆದರೆ ನೆಮ್ಮದಿಯಾಗಿ ದೇವ್ರ ಸ್ಥಾನಕ್ಕೆ ಅಂತ ಬಂದಾಗ ನೆಮ್ಮದಿಯಾಗಿ ಕೈ ಮುಗಿಬೇಕಲ್ವ. ಹಂಗಾಗಿ ಎಲ್ಲರೂ ಅಷ್ಟೇ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ನೆಮ್ಮದಿಯಾಗಿ ಪೂಜೆ ಮಾಡ್ಕೊಳ್ಳಿ. ಆಮೇಲೆ ನೆಮ್ಮದಿಯಾಗಿ ಏನೇನು ಬೇಕು ಅನ್ನೋದನ್ನು ಬೇಡ್ಕೊಂಡ್ಮೇಲೆ ಫೋನ್ ಯೂಸ್ ಮಾಡಿ, ಆಯಿತಾ? ಮತ್ತೆ ಮತ್ತೆ ಸಿಗುವ. ಇದು ಬಂದ್ಬಿಟ್ಟು ಹೊರಗಡೆ ಎಂಟ್ರಿ ಇದ್ದಿದ್ದು ಗೋಪುರ. ಚೆನ್ನಾಗಿದೆ ದೇವಸ್ಥಾನ, ಎಲ್ಲರೂ ಒಂದು ಸತಿ ಬಂದು ನೋಡಿ, ಚೆನ್ನಾಗಿದೆ.
ಈಸ್ಲುಗಳು ಸ್ವಲ್ಪ ಜಾಸ್ತಿ ಇದೆ.
ಇದು ಫುಲ್ ದೇವಸ್ಥಾನ. ಹಾಂ, ಆಟ ಸಾಮಾನು ಇದ್ದಾವೆ, ಅವನು ತೋರಿಸ್ತೀನಿ ಬನ್ನಿ. ಇದು ಗಣಪತಿ ದೇವಸ್ಥಾನ ಹಿಂದಗಡೆ. ಇದ್ರ ಹಿಂದಗಡೆ ಇನ್ನೊಂದೈತೆ. ಹಾಂ, ವೈಷ್ಣವ ಜ್ಯೇಷ್ಠ ದೇವಿನ ಹೊರ ಬೊಟ್ಟು ಎಷ್ಟು ಸತಿ ಇಟ್ಕೊಂತೀರ, ಇಟ್ಕೊಂಡಿದ್ದೆ.
ವಿಘ್ನ ಅಂತ ಗಣೇಶ.
ನಮ್ಮಮ್ಮ ಬೊಟ್ಟು ಇಟ್ಕೊಂಡಿಲ್ವಂತೆ. ಏನಮ್ಮ, ಹೆಂಗೈತೆ ದೇವಸ್ಥಾನ? ಚೆನ್ನಾಗೈತೆ ದೇವಸ್ಥಾನ. ಇದು ದೇವಸ್ಥಾನದ ಕಳಸ ನೋಡಿ, ಚೆನ್ನಾಗಿದೆ ದೇವಸ್ಥಾನ.
ಶನಿ ಮಹಾತ್ಮ ಸ್ವಾಮಿಯವರ ಪತ್ನಿ.
ಪತ್ನಿ ಯಾರು ಹೇಳಿದ್ದು ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ, ಇಲ್ಲಿರೋರು ಹೇಳಿದರು. ಹಾಂ,
ಅಲ್ಲಿ ಹೊರಗಡೆ ಬರಬೇಕಾದ್ರೆ ಅವ್ರು ಹೇಳಿದ್ರು, ಶನಿ ಮಹಾತ್ಮ ಅವ್ರ ಪತ್ನಿಯವ್ರ ಜ್ಯೇಷ್ಠ ದೇವಿಯವ್ರ ದರ್ಶನ ಮಾಡ್ಕೊಂಡು ಹೋಗಿ ಅಂತ, ಅದಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲಿರೋದು ಜ್ಯೇಷ್ಠ ದೇವಿ ಅಂತೆ. ನೋಡೋಣ, ಅಲ್ಲಿ ಅಮ್ಮನವರಿದ್ದಾರೆ, ಅಮ್ಮನವ್ರ ದರ್ಶನ ಮಾಡ್ಕೊಂಡು ಅಲ್ಲಿ ಫ್ರೀಯಾಗಿರುತ್ತೆ, ಅಲ್ಲಿ ವೀಡಿಯೋ ಮಾಡ್ಬೋದೇನೋ, ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ನೋಡೋಣ.
ಬನ್ನಿ ಮರ ಸಿಕ್ತು ಫೈನಲ್ಲಿ. ನೋಡಿ, ಬನ್ನಿ ಮರ ಇದೆ. ಬನ್ನಿ ಮುಖಕ್ಕೆ ಅದು ನಿನ್ನೆ ಎಲ್ಲನೂ ಸಿಕ್ಕಿರಲಿಲ್ಲ, ಹಂಗಾಗಿ ಇವತ್ತು ಬನ್ನಿ ಕೊಟ್ಟು ಬನ್ನಿ ಮುಡಿಯೋದು. ಚೆನ್ನಾಗಿದೆ ದೇವಸ್ಥಾನ. ಹಾಂ, ಹೇಳು ಚಿನ್ನ, ಕಾಲು ಸುಡ್ತವೆ ಹೇಳು.
ಬನ್ನಿ ದೇವಸ್ಥಾನ ಇದು.
ಬನ್ನಿ, ಬನ್ನಿ ಮರ.
ಬನ್ನಿ ಮರ.
ಕಾಗೆ ಮಹಾರಾಜ ಶನಿದೇವರದ್ದು ವಾಹನ ಇದು ಅಲ್ವಾ ಚಿನ್ನ? ಬಾ, ಒಳಗಡೆ ಹೋಗ್ತಾ ಇದ್ದೀನಿ. ನನ್ನ ಅಳಿಯ ನನಗೆ ಆಶೀರ್ವಾದ ಮಾಡಿಸ್ತಾ ಇದ್ದ. ಯಾಕೋ? ಪ್ರದಕ್ಷಿಣೆ ಆಗ್ತಾ ಇದ್ದಾರೆ ಅಮ್ಮ, ಪ್ರದಕ್ಷಿಣೆ ಆಗ್ತಾ ಇದ್ದಾರೆ. ನೆಮ್ಮದಿಯಾಗಿ ಪ್ರದಕ್ಷಿಣೆ ಮಾಡಿರಿ. ಇದು ಅಮ್ಮನವ್ರ ದೇವಸ್ಥಾನ ಇದೆ ನೋಡಿ. ಅಮ್ಮನವರು ಎಷ್ಟು ಚೆನ್ನಾಗಿದ್ದಾರೆ. ಅಷ್ಟೇ ವಿಡಿಯೋ ಮಾಡೋಕ್ಕಾಗೋದು, ಮಾಡ್ತೀವಿ. ಚೆನ್ನಾಗಿ ನೋಡಿ, ಡೆಕೋರೇಷನ್ ಮಾಡಿದ್ದಾರೆ ಎಲ್ಲನೂ. ಹಬ್ಬ ಇತ್ತಲ್ವ, ಹಂಗಾಗಿ. ಅಮ್ಮನವ್ರದ್ದು ಪೂಜೆ ಆಯಿತು, ಬಂದಿದ್ದೀವಿ ಎಲ್ಲ ಹೊರಗಡೆ ಕುಂತಿದ್ವಿ. ಏನೋ ಜೀವನ್ ತಿಂತಾ ಇದೆಯಾ ನೀನು? ಪ್ರಸಾದ, ಬಾಳೆಹಣ್ಣು ಕೊಡಮ್ಮ.
ಯಾಕಂದ್ರೆ ಗೊತ್ತಿಲ್ಲ
ಪ್ರಸಾದ, ಪ್ರಸಾದ ತಿನ್ನೋಣ ಬನ್ನಿ. ಅಮ್ಮ ಕೊಡ್ತಾರೆ.
ತಗೊಳ್ಳ.
ಹಾಯ್ ಹಾಯ್ ಬನ್ನಿ ನೀವು. ದೇವ್ರ ಪ್ರಸಾದ ಎಲ್ಲಿದ್ದು? ಪ್ರಸಾದಕ್ಕೆ ಯಾವಾಗಲೂ ಕೊಡ್ತಾ ಇರ್ತಾರಂತೆ. ಇವಾಗ ಪ್ರಸಾದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಪ್ರಸಾದ ತಿನ್ಕೊಳ್ಬೇಕು. ಅದೃಷ್ಟ ಪ್ರಸಾದ ಸಿಗೋದಕ್ಕೆ, ಅದೃಷ್ಟ ಪ್ರಸಾದ. ಓಕೆ. ಹ್ಞೂ, ಅಲ್ಲಿಗೆ. ಇದು ಊಟದ ಹಾಲು, ಪ್ರಸಾದ ಸಿಗೋದು ಜಾಗ ಇದು. ಚೆನ್ನಾಗಿದೆ ನೋಡಿ ಎಂಟ್ರೆನ್ಸ್ ಎಲ್ಲ. ಬನ್ನಿ, ಪ್ರಸಾದ ತಿನ್ಕೊಂಡು ಬರೋಣ. ಇನ್ನೊಂದು ವ್ಯೂ ಇದೆ, ಆ ಕಡೆ ಕೆರೆ ಇದೆ. ಹಾಂ, ಹಿಂದೆಗಡೆ ನೋಡಿ, ಕಾಣಿಸುತ್ತಾ ಕಾಣಿಸ್ತಾ ಇಲ್ವಾ? ಆ ಕಡೆ ಇದೆ, ತೋರಿಸ್ತೀನಿ ಆಮೇಲೆ. ದೇವ್ರ ಪ್ರಸಾದ ನಿಸ್ಕೊಂಬಂದಿದ್ದೀವಿ, ಇವಾಗೆಲ್ಲನೂ ತಿನ್ನಬೇಕು. ಸಹಾಯಲ್ಲಿ ಕುತ್ಕೊಂಡಿದ್ದೀವಿ. ಬನ್ನಿ, ದೇವ್ರ ಪ್ರಸಾದ ತಿನ್ನಿ, ಚೆನ್ನಾಗಿದೆ. ನೋಡಿ ಎಷ್ಟು ದೊಡ್ಡದಾಗಿದೆ ಹಾಲು ಎಲ್ಲನೂ.
ಎಷ್ಟು ಜನ ಬೇಕಾದರೂ ಕುತ್ಕೊಳ್ಬೋದು ಹಾಲಲ್ಲಿ. ನಾವಿಲ್ಲೆಲ್ಲರೂ ಲೈನಿಗೆ ಕುತ್ಕೊಂಡಿದ್ದೀವಿ. ಪಾಯಸ ಕೊಟ್ಟಿದ್ದಾರೆ, ಇದು ರೈಸ್ ಬಾತ್ ಕೊಟ್ಟಿದ್ದಾರೆ.
ಏನ್ ಮಸ್ತಾಗಿದೆ ಫ್ರೆಂಡ್ಸ್. ಅಲ್ಲಿ ತಿನ್ನಿ, ನೀವು ತಿನ್ಕೊಂಬನ್ನಿ. ಬನ್ನಿ ಬನ್ನಿ.
ಎಲ್ಲೋದ್ರೆ ಎಲ್ಲರೂ ಇಲ್ಲೇ ಇದೀವಿ ನೋಡ್ರಿ, ಸಾಲಿ ಕುತ್ಕೊಂಡಿದ್ದೀವಿ ನಾವು.
ನೀವು ಈ ಚೌಟ್ರಿಗೆ ವಿಸಿಟ್ ಮಾಡಿ ನೋಡಿ.
ಚೌಟ್ರಿ ಎಲ್ಲಪ್ಪ ಇದು, ಮದುರೆ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾ ಇದ್ದಾರಲ್ಲ ಅದು ಇದು.
ಮದುವೆ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಿದ್ದಾರಲ್ಲ, ಅದನ್ನ ನೀವು ವಿಸಿಟ್ ಮಾಡಿ ನೋಡಿ.
ಅದು ಎಲ್ಲರೂ ಲೈನಿಗೆ ಕುತ್ಕೊಂಡಿದ್ದೀವಿ, ನಾವಿಲ್ಲೇ ಇದ್ದೀವಿ ನೋಡಿ. ಬನ್ನಿ ಪ್ರಸಾದ ತಿನ್ನೋಣ.
ಕಾಣ್ತಿಲ್ಲ ನೀನು, ಮನೆ ಕೈ ಮಾಡ್ತಿಲ್ಲ ಮಾಡಿ ನಾನು.
ಕಾಣಿಸ್ತೀನಿ ಸುಮ್ಮನೆ. ಸ್ವಾಮಿ ಇದೆಲ್ಲ ಚೆನ್ನಾಗಿದೆ ಪ್ರಸಾದ. ನೀವು ಒಂದ್ಸತಿ ಯಾವಾಗಲೂ ಕೊಡ್ತಾ ಇರ್ತಾರಂತೆ, ದೇವಸ್ಥಾನಕ್ಕೆ ಬಂದರೆ ಪ್ರಸಾದ ತಿಂದು. ಚೆನ್ನಾಗಿ ಮಾಡಿದ್ದಾರೆ ಪ್ರಸಾದ.
ನೀರು.
ಅಜ್ಜಿ ಮೊಮ್ಮಗ ನೋಡ್ರಿ ಪ್ರಸಾದ ತಿನ್ನಕ್ಕೆ ಹೆಂಗ್ ಮಾಡ್ತಾ ಇದ್ದಾನೆ ನಾನು, ಅವ್ರ ಅಜ್ಜಿ ಕೊಡಿಸ್ತಾ ಇದ್ದಾಳೆ. ಈಗ ಇಲ್ಲಿ ಎಲ್ಲ ಥರದ ಹಳೆಯ ನಾಣ್ಯಗಳಿದಾವಂತೆ ನೋಡಿ. ಹಳೆಯ ನಾಣ್ಯಗಳು, ನೋಟುಗಳು ಎಲ್ಲನೂ ಇದ್ದಾವೆ ಒಂದ್ ಕಡೆಯಿಂದ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ಎಷ್ಟು ಹಳೆಯದೆಲ್ಲನೂ ಇದೆ, ಫಾರಿನ್ದು ನೋಟ್ಸು, ಕರೆನ್ಸಿ ಎಲ್ಲನೂ ಇದೆ.
ಮತ್ತೆ ಡಿಫ್ರೆಂಟ್ ಕಂಟ್ರಿಯಿಂದ ಬಂದಿರೋದು.
ಎಲ್ಲನೂ ಬೇರೆ ಬೇರೆ ಕಂಟ್ರಿದು. ನನಗೆ ಯಾವ್ಯಾವುದು ಏನು ಅಂತಂದು ಗೊತ್ತಿಲ್ಲ. ಇದ್ರ ಮೇಲೆಲ್ಲನೂ ಹೆಸರಾಕಿದ್ದಾರೆ ಯಾವ್ದ್ಯಾವುದು. ಇರಾನು ಮತ್ತು ಲಿಬ್ರಿನಿಯಾ, ನೋನಿಯಾ, ಸಿಯಾ.
ಮತ್ತೆ ಇದು 5,000 ರೂಪಾಯಿ ನೋಟು, ಮತ್ತೆ ಇದು 10,000 ರೂಪಾಯಿದು, ಇದು 500 ರೂಪಾಯಿದು.
ಇದು ನೋಡಿ, ಇದು ಭೂತಾನ್ದು ನೋಟ್, ಇದು ಭೂತಾನ್ದು ಕರೆನ್ಸಿ. ಮತ್ತು ಎಲ್ಲ ಥರದ್ದು ಇದೆ ಇಲ್ಲಿ.
ಡಿಫ್ರೆಂಟ್ ಕಂಟ್ರೀಸ್.
ಎಲ್ಲ ಕಂಟ್ರಿದು ಇದರಲ್ಲಿ ಅಮೌಂಟ್ ಇದೆ. ನಿಮ್ಗೆ ಯಾವ್ದ್ಯಾವ್ದು ಗೊತ್ತು, ಯಾವ್ಯಾವ ಕಂಟ್ರಿದು ಅಂತಂದು ನಂಗೆ ಅಷ್ಟೊಂದು ಸರಿಯಾಗಿ ಗೊತ್ತಾಗ್ತಿಲ್ಲ.
ಮತ್ತೆ ಇದು 500 ರೂಪಾಯಿ ಕಾಯಿನ್.
ಇದು ಹಾಂಗ್ಕಾಂಗ್. ಇವೆಲ್ಲ ನೋಡಿ ಹೆಸರಿದೆ, ಅದನ್ನೆಲ್ಲ ನೀವು ಕನ್ನಡದಲ್ಲಿ ಮೆನ್ಷನ್ ಮಾಡಿ ನೋಡಿ.
ಇದು 500 ರೂಪಾಯಿ ಕಾಯಿನ್, 500 ರೂಪಾಯಿ.
ಎಲ್ಲ ಥರದ ಕಾಯಿನ್ಸ್ ಇದ್ದಾವೆ ನೋಡಿ.
ಇದು ಹಳೆ ಕರೆನ್ಸಿ ಇದು.
ಕಾಯಿನ್ಸು
ಇದು 500 ರೂಪಾಯಿ ಕಾಯಿನ್.
ಹಳೇದು ಹೊಸದು ಎಲ್ಲನೂ ಮಿಕ್ಸ್ ಇದೆ.
ಇದು 500 ರೂಪಾಯಿ ಕಾಯಿನ್ ಇದೆ.
500 ರೂಪಾಯಿದು ಅದು ಯಾವ್ಯಾವ ಕಾಯಿನ್ ಅಂತ ಏನು ಗೊತ್ತಿಲ್ಲ ನೋಡಿ. ನಿಮ್ಗೆ ಏನೇನು ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು, ನಿಮ್ಗೆ ಎಷ್ಟು ಗೊತ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ. ನಾನು ಇಲ್ಲೆಲ್ಲ ಥರದ್ದು ನಾಣ್ಯಗಳದ್ದು ಎಲ್ಲನೂ ಇಲ್ಲಿ ವಿಡಿಯೋ ಮಾಡಿ ಆ್ಯಡ್ ಮಾಡಿರ್ತೀನಿ ನೋಡಿ.
ಮತ್ತು ಆ ಕಡೆನೂ ಇದೆ, ಆ ಕಡೆನೂ ಇದೆ.
ನಿಮ್ಗೆ ಏನೇನು ಗೊತ್ತಿದೆ ನೋಡಿ. ಇದು ಯಾವುದು ಅಂತಂದು ಗೊತ್ತಾಗ್ತಾ ಇಲ್ಲ. ಇದು ಭರತ್.
ಇದು ಪಾಕಿಸ್ತಾನ ಅನ್ಸುತ್ತೆ.
ದೇವಸ್ಥಾನ ನೋಡಿ ಒಂದ್ಸತಿ ಎಲ್ಲನೂ ಎಲ್ಲ ಇದೆ ನೋಡಿ. ರೈಟಿಂಗ್ ಬಟನ್ ಮೇಲೆ ಇದಾಗುತ್ತೇನೋ ಅನ್ನೋದು ನೋಡಿ ಎಷ್ಟು ಇದೆ ಅಂತ ಹೇಳಿ. ಹಳೆ ನಾಣ್ಯಗಳಿದೆ. ಈ ಕಡೆ ನೋಡಿ, ನಮ್ಮ 10 ಪೈಸಾ, 5 ಪೈಸಾ ಇವೆಲ್ಲ ನಾನು ನೋಡಿದ್ದೀನಿ. 5 ಪೈಸಾ, 10 ಪೈಸಾ, ಇದು ನಮ್ಮ ಇಂಡಿಯಾದ ಇದು ಕರೆನ್ಸಿದು ಕಾಯಿನ್ಸು ಎಲ್ಲನೂ. ಹಳೆ ಕಾಯಿನ್ಸ್ ಇದ್ದಾವೆ, ಹೊಸ ಕಾಯಿನ್ಸ್ ಇದ್ದಾವೆ, ಹಾಂ, ಎಲ್ಲನೂ ಇದೆ. ನಾನು ಏನೇನು ನೋಡಿದ್ದೀನಿ ಅಂತಂದರೆ ಇದನ್ನು ನಾನು ಯೂಸ್ ಮಾಡಿದ್ದೀನಿ ಚಿಕ್ಕವಳಿದ್ದಾಗ. ಮತ್ತು 10 ಪೈಸದು ಈ ಥರ ಇದೆಲ್ಲ 10 ಪೈಸಾ, 5 ಪೈಸಾ, ಮತ್ತು 25 ಪೈಸದ್ದು ಇದು ಇದೆಯಲ್ವ, ಇದು ನಾನು ಯೂಸ್ ಮಾಡಿದ್ದೀನಿ. ಅಂದರೆ ನಾನು ಚಿಕ್ಕವಳಿದ್ದಾಗ ಇದೆಲ್ಲ ರನ್ನಿಂಗಲ್ಲಿತ್ತು. ಅವಾಗ ನಾನು ಇಸ್ಕೊಂಡಿದ್ದೀನಿ ನಮ್ಮ ಅಪ್ಪನ ಹತ್ರ ಎಲ್ಲನೂ. ಇದು ನಾನು ನೋಡಿ ನನ್ನ ಹತ್ರ ಇವಾಗೂ ಇದ್ದಾವೆ ಈ ಕಾಯಿನ್ಸು. ಈ ಕಾಯಿನ್ಸ್ ಎಲ್ಲ ನಾನು ಹಳೇದಂಗೆ ಇಟ್ಕೊಂಡಿದ್ದೀನಿ. ಎಲ್ಲ ಥರದ್ದು ಒಂದೊಂದು ದಿವಸ ಇದೆ. ಎಂಟಾಣಿ ಇದೆ ನೋಡಿ, 50 ಪೈಸೆ ಎಂಟಾಣಿ ಅಂತಿದ್ವಿ. ಇದನ್ನೆಲ್ಲ ನಾವು ಯೂಸ್ ಮಾಡಿದ್ದೀವಿ.
ಮತ್ತೆ ಇದು ಇದೈತೆ, ಇದು ಕೊಡೋದು.
ಇದೆಲ್ಲ ನೋಡ್ರಿ ಹಳೇದು 100 ರೂಪಾಯಿ. ಇವಾಗ ಯಾವುದು ಇಲ್ಲ, ಹೊಸದು ಹಳೇದು ಎಲ್ಲನೂ ಇದೆ ಇದರಲ್ಲಿ. 1 ರೂಪಾಯಿ ನೋಟು.
ಇದು ಹಳೆ ಕಾಲದ್ದು ಇದು.
ಇದೆಲ್ಲನೂ ಬೊಟ್ಟು ಅದು ಇದು ಅಂತ ಏನೋ ಕರೀತಾರೆ, ನನಗೂ ಅಷ್ಟು ಗೊತ್ತಿಲ್ಲ. ಇದು ತುಂಬ ಹಳೇದಿದು. ಇವಾಗ 10 ರೂಪಾಯಿ ಕಾಯಿನ್ ಇದೆ ನೋಡಿ ಇದರಲ್ಲಿ, 1 ರೂಪಾಯಿದು, 2 ರೂಪಾಯಿದು ಎಲ್ಲ ಇದೆ ನೋಡಿ ಹಳೆ ಕಾಯಿನ್ಸ್. ಹಾಂ, ಇಲ್ಲಿ ಊಟ ಮುಗೀತು. ಊಟ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಇಲ್ಲಿ ಇದೆ ಹಳೆ ಕಾಯಿನ್ಸ್ ಎಲ್ಲ ಇಟ್ಟಿದ್ದಾರೆ. ಇವಾಗ ನೆಕ್ಸ್ಟ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ, ಬನ್ನಿ ಹೋಗೋಣ. ಅಲ್ಲಿ ಅಲ್ಲೊಂದು ಫೋಟೋ ತಗೋಣ ಬರ್ರಿ. ಅಯ್ಯೋ ಇರುತ್ತೆ, ಕೊಡು ಫೋನ್ ಪೇನ.
ಇದೇ ದೇವಸ್ಥಾನಕ್ಕೆ ನಾವು ಹೋಗಿದ್ದು. ಇದೆಲ್ಲ ಪೂಜೆ ಆಯಿತು.
ಪೂಜೆ ಆಯಿತು, ಎಲ್ಲ ಆಯಿತು ನೋಡಿ.
ಇವಾಗ ಮೊದಲು ಕೆರೆ ಹತ್ರ ಹೋಗಿ.
ಅಣ್ಣ ಹಂಗೆ ಬರ್ರಿ, ಇಲ್ಲಿ ಕಾಸು ಕೊಡ್ತೀವಿ. ಏನಲ್ಲಿ ಪ್ರಸಾದ ಊಟ ಎಲ್ಲ ಆಯಿತು. ಇವಾಗ ಒಂದು ಫೋಟೋ ತಗೊಳ್ಳೋಣ ಅಂತೇಳಿ ಫೋಟೋಗೆ ನಿಂತ್ಕೊಂಡಿದ್ದೀವಿ ನೋಡಿ. ಎಲ್ಲರೂ ಕಾಣಿಸ್ತಾ ಇದ್ದೀವಲ್ವ ನೋಡಿ. ಹ್ಞೂ ಬರ್ರಿ, ಫೋಟೋ ತಗೊಳ್ಲಿಲ್ಲ ಅಂದರೆ ಅಷ್ಟೇ ಆಯಿತು. ಬಾ ಬನ್ನಿ ಹೋಗೋಣ. ಹೇಳ ಜೀನಾ, ಕೊಡು ನಡಿ. ಹಾಂ,
ಇವಾಗ ನಾವು ಕೆರೆ ಹತ್ರ ಹೋಗಿ.
ಕೆರೆ ಹತ್ರ ಅಲ್ಲ, ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಐತೆ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ದರ್ಶನ ಮಾಡ್ಕೊಂಡು ಹೋಗೋದು. ಎಲ್ಲ ಬಿಸ್ಲಾಗ ನಿಂತಿದ್ದಾರೆ.
ಡುಮ್ಮಿ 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 ಏ ಡುಮ್ಮಿ ಡುಮ್ಮಿ.
ಏಯ್ ಯಾಕೋ
ಇವನು ನಮ್ಮಮ್ಮಂಗೆ ಡುಮ್ಮಿ.
ಆಟ ಬಂತು, ಆಟ ಬಂತು ನೋಡಿ.
ಆಟೋದವರು ನಮ್ಮ ಮತ್ತೆ ನಾವು ಆಂಟಿ ಅಂತ ಕರೀ.
<laughs> ಹತ್ರ ಇದನ್ನ ನೋಡಕ್ಕೆ ಅಂತಂದ್ರೆ ನಾವ್ ಇವಾಗ ಹೋಗ್ತಾ ಇರೋದು. ನೋಡ್ರಿ, ನೀರೆಲ್ಲ ಎಷ್ಟ್ ಚೆನ್ನಾಗಿದೆ. ಕೆರೆ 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 ಕೆರೆ.
ಇದ್ರೊಳಗೂ ಒಂದ್ಸಲಿ ಬೀಳೋಗ್ಬಿಟ್ರೆ ಎಷ್ಟ್ ಆಳ ಐತೆ ಅಂತ ನೋಡೋಣ.
ನೋಡೋಣ. ಗೌತಮ್ನ ಕೆಳಗಡೆ ಹಾಕಿ ಬೀಳ್ಸ್ಬಿಡೋದೆ ಇವಾಗ.
ಇಲ್ಲ, ನಾನು ಅಳಿಯೋಣ.
ನಾನು ನಾನೇ ತಿಂದಿಲ್ಲ.
ನೋಡಿ, ಎಷ್ಟ್ ಚೆನ್ನಾಗಿದೆ ವ್ಯೂ. ಅಲ್ಲಿಗೆ ಹೋಗೋಣ ಜಿನ, ನಾನು ನೀನು ಐಸ್ಲ್ಯಾಂಡ್ಗೆ, ಐಲ್ಯಾಂಡ್ಗೆ ಅದ್ರೊಳಕ್ಕೆ ತೇಲ್ಕೊಂಡು ಹೋಗೋಣ.
ಐಲ್ಯಾಂಡ್.
ನೋಡು ಎಷ್ಟ್ ಚೆನ್ನಾಗೈತೆ.
ಮತ್ತು
ಹ್ಞೂ, ಎಷ್ಟ್ ಚೆನ್ನಾಗೈತೆ ನೋಡು. ಜೀವನ್ಗೂ ನನ್ಗೂ ಅದು ಐಲ್ಯಾಂಡು. ನಾವಿಬ್ರು ಹೋಗ ಅಲ್ಲಿರೋಣ ಜಿನಿ.
ನನಗೆ.
ನೀನು ಬಂದ್ಬಿಡು.
ಹಾ, ನೋಡಿ, ಬಂತು ಬಂತು ಬಂತು. ಎಷ್ಟ್ ಚೆನ್ನಾಗಿದೆ ನೋಡಿ.
ಗಣಪ.
ನೋಡಿ, ಎಲ್ಲಿ ನೋಡಿದ್ರೆ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ನೀರು.
ನೋಡಿ, ಗಣಪಂದು ಕೆರೆ.
ಇದೇ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ. ಅದ್ರ ಪಕ್ಕದಲ್ಲೇ ಕೆರೆ.
ಅಲ್ಲೇನೈತೆ ಸೆಂಟ್ರಲ್ ಹಾಕಿದ್ರ ಮಧ್ಯದಾಗ?
ಏನು?
ಇದೇ ನೋಡಿ, ಇದ್ರಲ್ಲೇ ಬರೋದು.
ಚಪ್ಪಲಿ ಬಿಟ್ಟು ಕೈ ಮುಗಿಯನ್ ಬಾ.
ಬಾ, ಕೈ ಮುಗಿಯನ್
ಬಾ.
ಕಾಲ್ ಸುಡ್ತವೆ.
ಅಲ್ಲಿ ಬಿಡನ್ ಬಾ.
ಇದೇ ನೋಡಿ ಆಂಜನೇಯ ಸ್ವಾಮಿ, ಇಲ್ಲೇ ಇದ್ದಾರೆ ಆಂಜನೇಯ. ಇದು
ನೋಡಿ, ಇವಾಗ ನೀರ್ನ ಹೋಗೋಣ ಗಣೇಶ ತರ.
ಇಲ್ಲಿ ನಿಂತ್ಕೊಳ್ರಿ, ಎಲ್ಲಿ ತೆಗಿ.
ಎಲ್ಲ ನಿಂತ್ಕೊಳ್ಳಿ ಅಲ್ಲೇ.
ಚೆನ್ನಾಗೈತೆ. ಅವ್ರ ಅತ್ತೆ ಕೇಳೋದ ಅವ್ರಿಗೆ ನಾನು ಅವ್ರ ಅತ್ತೆ ಆಯಪ್ಪ.
ದೇವಸ್ಥಾನದ ಪೂಜೆ ಆಯ್ತು, ಪ್ರಸಾದ ತಿಂದಿದ್ದಾಯ್ತು, ಹಂಗೆ ಒಂದ್ ಕೆರೆ ಆಂಜನೇಯನ್ ನೋಡಿದ್ದಾಯ್ತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಹೇಳು.
ಹೇಳ.
ನಾನು ಮನೆಗೆ ಹೋಗ್ತೀನಿ.
ಬೇಜಾರಾಗಿದೆ.
ಬೇಜಾರಾಗೈತೆ. ದೇವಸ್ಥಾನ ತೋರ್ಸಿರೋದಲ್ದ ಬೇರೆ ಏನೋ ತೋರ್ಸ್ಬೇಕಾಗಿತ್ತಂತೆ. ಏನ್ ಬೇಕಾಗಿತ್ತು?
ನನಗ ಪಾರ್ಕಿಗೆ ಕರ್ಕೊಂಡು.
ಸುತ್ತ ಕರ್ಕೊಂಡು ಹೋಗ್ಬೇಕಾ ನೀರಾಗ?
ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಅವ್ರಿಗೆ. ಪಾರ್ಕಿಗೆ ಕರ್ಕೊಂಡು ಹೋಗ್ದಂಗೆ ದೇವಸ್ಥಾನ ತಿರುಗಿಸ್ತಾ ಇರೋದಕ್ಕೆ ಬೇಜಾರು ಅವ್ರಿಗೆ ಅಷ್ಟೇ.
ಪಾರ್ಕ್ ಹತ್ರಣ ಈಗ.
ಇವಾಗ ಯಾವ ಪಾರ್ಕ್ ಇಲ್ಲ. ಯಾವ ಪಾರ್ಕಿಗೆ ಹೋಗ್ಬೇಕು ಇವಾಗ?
ಹೋಗ ನಡೀರಿ ಸುಮ್ನೆ.
ಯಾವ್ದು? ಯಾವ ಪಾರ್ಕಿಗೆ ಹೋಗ್ತೀಯೋ? ಯಾವ ಪಾರ್ಕು ಇಲ್ಲ. ಸೀದಾ ಇವಾಗ 1 ಗಂಟೆ ಐತೆ ಟೈಮ್.
ಕಬ್ಬನ್ ಪಾರ್ಕ್ ಹೋಗ ನಡೀರಿ, ಕಬ್ಬನ್ ಪಾರ್ಕ್.
ಇವಾಗ 1 ಗಂಟೆ ಆಗೈತೆ. ಸೀದಾ ಇವಾಗ ಮನೆಗೆ ಹೋಗ್ಬೇಕಷ್ಟೇ. ಹೇಳು. ನೋಡ್ರಿ, ಅಣಿಸ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಲ್ಲ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nanu nanna kanasu ಚಾನೆಲ್ಗೆ ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ ಅವರೆಲ್ಲ Nanu nanna kanasu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, love you all. ಹೇಳು.
Bye bye. Thank you for watching. Bye.
ಇಲ್ಲಿ ನೋಡಿ ಹೇಳು, ಅಲ್ಲೇನು ಹೇಳಿ ನೋಡ್ತಾ ಇದೀಯಾ?
Bye. Thank you for watching.
Thank you for watching, love you all, bye bye. ಅಷ್ಟೇ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಸಿಗೋಣ. ಬಾಯ್.